ಕುಮಾರಣ್ಣವರು ಹಾಸನದಲ್ಲಿ ಒಂದು ಕಡೆ ಮಾತನಾಡ್ತಾ ಇರ್ತಾರೆ, ಇನ್ನೊಂದು ಎರಡು ಮೂರು ದಿವಸದಲ್ಲಿ ನಾನು ನನ್ನ ಹೃದಯ ಶಸ್ತ್ರಚಿಕಿತ್ಸೆ ಇದೆ, ನಾನು ಅದಕ್ಕೆ ಆಸ್ಪತ್ರೆಗೆ ಹೋಗ್ಬೇಕಾಗಿದೆ ಅಂತ. ಈ ರಾಮನಗರದ ಎಂ ಎಲ್ ಎ ಮಾತಾಡ್ತಾರೆ, ಗಂಡಸ್ತನ ಇಲ್ವಾ ಅಂತ ಕೇಳ್ತಾರೆ. ಗಂಡಸ್ತನ ಇಲ್ವಾ, ತಾಕತ್ತಿಲ್ವಾ, ದಮ್ಮಿಲ್ವಾ ಅಂತ ಕೇಳ್ತಾರೆ. ಹೌದಪ್ಪ, ನಿನಗೆ ತಾಕತ್ತು ಇದೆ, ನಿನಗೆ ದಮ್ಮು ಇದೆ, ಆ ದಮ್ಮು ತಾಕತ್ತು ಈ ಸಾರಿ ಇಲ್ಲಿ ಓಟ್ ತಗೊಂಡು ತೋರ್ಸಪ್ಪ ಅಂತ ನೀವ್ ಹೇಳ್ರಿ. ಆವತ್ತು ಐದೈದು ಸಾವಿರ ಕೊಡ್ತೀನಿ ಮನೆಗೆ ಅಂತ ಕಾರ್ಡ್ ಕೊಟ್ರಲ್ಲ, ಒಂದು ಮುಗ್ಧ ಯುವಕ, ಕಪಟ ಸುಳ್ಳು ಮೋಸ ಏನು ಅರಿದೇ ಇರ್ತಕ್ಕಂಥ ಒಬ್ಬ ಮುಗ್ಧ ಯುವಕನ ರಾಜಕೀಯದ ಚೆಲ್ಲಾಟಾಡಿ ಐದು ಸಾವಿರ ಕಾರ್ಡ್ ಕೊಟ್ಟು ಸೋಲ್ಸಿದ್ದೀರಾ. ರಾಮನಗರದ ಜನತೆನ ದೇವರು ಸಹ ಕ್ಷಮಿಸಲ್ಲ, ಇದು ಗೊತ್ತಿರ್ಲಿ, ದೇವರು ಕ್ಷಮಿಸಲ್ಲ. ಅಂತ ಒಬ್ಬ ಮುಗ್ಧ ಯುವಕನ ನೀವೆಲ್ಲ ಸೋಲ್ಸಿದ್ರಲ್ಲ, ದೇವ್ರು ಕ್ಷಮಿಸ್ತಾನ? ಆ ಪಾಪಕ್ಕೆ ಪ್ರಾಯಶ್ಚಿತ್ತ ಇರೋದು ಒಂದೇ ಇವಾಗ. ಆ ಋಣ ಮತ್ತೆ ವಾಪಸ್ ಕೊಡ್ಬೇಕಾದ್ರೆ ಡಾಕ್ಟರ್ ಮಂಜುನಾಥ್ ಕೊಟ್ಕೊಡ್ರಿ.
ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಾಗಿ News twelve Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕಾನ್ ಬಟನ್ನ ಕ್ಲಿಕ್ ಮಾಡಿ.